ನಮಸ್ಕಾರ. ಗುರುವಿನಿಂದ ಜ್ಞಾನ, ತಂದೆಯಿಂದ ಶಿಸ್ತು, ತಾಯಿಯಿಂದ ಸಂಸ್ಕಾರ ನಾವು ಕಲಿಯಬೇಕು. ಉಳಿದದ್ದು ಜಗತ್ತು ಕಲಿಸ್ತದ. ಉತ್ತಮವಾದ ಗುರುವಿನಿಂದ ಜ್ಞಾನ ಸಿಕ್ತು ಅಂದ್ರೆ ಕಲ್ತರು. ಯಾಕಂದ್ರೆ ಉತ್ತಮ ಗುರು ಲಭಿಸೋದೇ ಕಷ್ಟ ಈಗಿನ ಸಂದರ್ಭದಲ್ಲಿ. ಗುರು ಯಾವ ರೂಪದಲ್ಲಿ ನಮಗೆ ಯಾ ಯಾವ ಸಮಯದಾಗ ಬರ್ತಾರೋ ಗೊತ್ತಿಲ್ಲ. ಬರ್ತಾರ, ಒಂದು ಸಣ್ಣದಾದ ಪಾಠ ಹೇಳ್ತಾರ, ಹೋಗ್ಬಿಡ್ತಾರೆ. ಸಾಮಾನ್ಯ ಪಾಠ ಅಲ್ಲ, ಜೀವನ ಪಾಠವನ್ನು ಹೇಳ್ತಾರೆ. ಅದೆಷ್ಟೋ ಜ್ಞಾನವನ್ನು ಗಳಿಸ್ಲಿಕ್ಕೆ ಸಾಧ್ಯ ಇದೆ. ಸರಿಯಾದ ಗುರುವನ್ನು ನಾವು ಗುರುತಿಸೋದು ಕಲ್ತ್ರೆ, ಗುರುವನ್ನ ಗುರುತಿಸೋದು ಕಲ್ತೇವಂದ್ರೆ ಅವ್ರು ಹೇಳುವ ಪಾಠವನ್ನು ನಾವು ಸ್ವೀಕರಿಸ್ತೀವಿ. ಸ್ವೀಕರಿಸ್ತೇವೆ ಅಂದ್ರೆ ಆ ಜ್ಞಾನ ನಮ್ದಾಗ್ತದೆ. ಒಳ್ಳೆ ಜ್ಞಾನ ಎಲ್ಲೇ ಇರಲಿ, ಯಾವ ಮೂಲದಿಂದಲೇ ಬರಲಿ, ಸ್ವೀಕರಿಸೋಣ ಅನ್ನೋದು ನಮ್ಮ ವೇದಗಳ ಮಾತು. ಉತ್ತಮವಾದ ಜ್ಞಾನ ಗುರುವಿನಿಂದ ಮಾತ್ರ ಬರ್ತದೆ. ಗುರು ಯಾವ ರೂಪದಾಗ ಬರ್ತಾನೋ ಗೊತ್ತಿಲ್ಲ. ಒಬ್ಬ ಭಿಕ್ಷುಕನ ರೂಪದಲ್ಲಿ ಬರ್ಬೋದು, ಒಬ್ಬ ಯೋಗಿಯ ರೂಪದಲ್ಲಿ ಬರ್ಬೋದು, ಪ್ರಾಣಿಯ ಒಂದು ಪ್ರಾಣಿಯ ರೂಪದಲ್ಲೂ ಬರ್ಬೋದು. ಒಂದು ನಮಗೊಂದು ಪಾಠ ಹೇಳಿಕೊಟ್ಟೋಗ್ಬಿಡುತ್ತೆ, ಜ್ಞಾನದ ಪಾಠವನ್ನು ಹೇಳಿಕೊಟ್ಟು ಹೋಗ್ತದೆ. ಅದನ್ನು ನಾವು ಕಲಿಬೇಕು, ನೆನಪಿಟ್ಕೋಬೇಕು. ಹಾಗೆಯೇ ನಾವು ಬೆಳೆಯುವ ಸಂದರ್ಭದಲ್ಲಿ ತಂದೆಯಿಂದ ಶಿಸ್ತನ್ನು ಕಲಿಬೇಕು. ತಂದೆ ನಮ್ಮನ್ನು ಶಿಸ್ತಿಗೊಳಪಡಿಸ್ತಿರ್ತಾರೆ. ನಾವು ತಂದೆ ಮೇಲೆ ಸಿಟ್ಟು ಮಾಡ್ಕೊತೀವಿ. ಅವ್ರು ಶಿಸ್ತಿಗೊಳಪಟ್ಟಾಗ ಒಳಪಡಿಸೋದು ನಮ್ಮನ್ನು ಪ್ರಯತ್ನಿಸಿದಾಗ ನಾವು ಅವ್ರ ತಂದೆ ಮೇಲೆ ಸಿಟ್ಟು ಮಾಡ್ಕೊತೀವಿ. ಯಾಕೆ ಹಿಂಗೆ ಹೇಳ್ತಾನೆ ನಮ್ಮಪ್ಪ, ಸುಮ್ಮ ಆರಾಮಾಗಿ ಇರ್ತೀವಿ ಬಿಡಲ್ಲಾಗನಲ್ಲ. ಆದ್ರೆ ಆ ತಂದೆಗೆ ಗೊತ್ತು, ನಮಗೆ ಕಲಿಸೋ ಶಿಸ್ತಿನಿಂದ ನಮ್ಮ ಜೀವನ ಶಿಸ್ತಾಗ್ತದ ಅಂತೇಳಿ. ತಂದೆ ನಮಗೇನು ಶಿಸ್ತು ಕಲಿಸ್ತಾನಲ್ಲ, ಆ ಶಿಸ್ತಿನಿಂದ ನಮ್ಮ ಜೀವನ ಶಿಸ್ತಾಗಿರ್ತದ. ಅದಕ್ಕೆ ತಂದೆಯಿಂದ ಶಿಸ್ತನ್ನ ಕಲಿಬೇಕು. ಈ ಶಿಸ್ತು ಜೀವನವನ್ನ ರೂಪಿಸ್ತದ. ಒಂದು ಕಥೆ ಇದೆ. ಒಬ್ಬ ವ್ಯಕ್ತಿ ಸಂದರ್ಶನಕ್ಕೆ ಹೋಗ್ತಿದ್ದ, ಕೆಲಸದ ಸಂದರ್ಶನಕ್ಕೆ ಹೋಗ್ತಿದ್ದ. ಹೋಗುವಂಥ ಸಂದರ್ಭದಲ್ಲಿ ಆ ಮನೆಯ ಗೇಟನ್ನು ಹಂಗೆ ತೆಗೆದಿಟ್ಟು ಹೋಗುವಂಥ ಸಂದರ್ಭದಲ್ಲಿ ತಂದೆ ಬೈತಾನ, ಆ ಗೇಟ್ ಹಾಕಿ ಹೋಗು ಅಂತೇಳಿ.
ಆತ ಸಂದರ್ಶನಕ್ಕೆ ಹೋಗ್ತಾನೆ. ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ದೊಡ್ಡ ಹಾಲ್ನಲ್ಲಿ ಕುಂದಿರ್ಸ್ತಾರೆ. ಕುಂದಿರ್ಸಿದಾಗ ಅನಾವಶ್ಯಕವಾಗಿ ಲೈಟ್ ಬೆಳಗ್ತಿರ್ತಾವೆ, ಅನಾವಶ್ಯಕವಾಗಿ ಫ್ಯಾನ್ ತಿರುಗ್ತಿರ್ತಾವೆ, ಅಸ್ತವ್ಯಸ್ತವಾಗಿ ಆ ಡೋರ್ ಮುಂದೆ ಮ್ಯಾಟ್ ಇರ್ತಾವ. ಆತ ಏನು ಮಾಡ್ತಾನಂದ್ರೆ, ನಾ ಆತನ ಸಾಕಷ್ಟು ಜನ ಸಾಲಿನಲ್ಲಿ ಇರ್ತಾರೆ, ಆತನ ಪಾಳಿ ಬಂದಿರಲ್ಲ. ಅವಾಗ ಆತ ಅನಾವಶ್ಯಕವಾಗಿ ಉಳಿರ್ತಕ್ಕಂಥ ದೀಪಗಳನ್ನು ಆರಿಸ್ತಾನ, ಅನಾವಶ್ಯಕವಾಗಿ ತಿರುಗ್ತಕ್ಕಂಥ ಫ್ಯಾನ್ಗಳನ್ನು ನಿಲ್ಲಿಸ್ತಾನ, ಆ ಬಾಗಿಲ ಮುಂದೆ ಅಸ್ತವ್ಯಸ್ತವಾಗಿರ್ತಕ್ಕಂಥ ಮ್ಯಾಟನ್ನು ಸರಿಪಡಿಸ್ತಾನ. ಸರಿಪಡಿಸಿ ಬಂದು ಕೂತ್ಕೊತಾನೆ. ಕೂತ್ಕೊಂಡ ನಂತರ ಆತನ ಹೆಸರು ಕೂಗ್ ಕರೀತಾರೆ. ಕೂಗ್ ಕರೆದು, ನೀನು ಈ ಹುದ್ದೆಗೆ ಆಯ್ಕೆಯಾಗಿದ್ದೀಯಾ ಅಂತ ತಿಳಿಸ್ತಾರೆ. ಈ ವ್ಯಕ್ತಿಗೆ ಆಶ್ಚರ್ಯ, ಯಾವುದೇ ಸಂದರ್ಶನ ಇಲ್ಲದೆ ನನ್ನನ್ನು ಆಯ್ಕೆ ಮಾಡಿದ್ರಲ್ಲ ಅಂತೇಳಿ. ಆಗ ಆತ ಕೇಳ್ತಾನೆ, ಯಾವುದೇ ಸಂದರ್ಶನ ಮಾಡಲಿಲ್ಲ ನೀವು, ನನ್ನನ್ನು ಯಾವ ರೀತಿಯಾಗಿ ಆಯ್ಕೆ ಮಾಡ್ಕೊಂಡ್ರಿ, ಸ್ವಲ್ಪ ತಿಳಿಸಿದ್ರೆ ನನಗೆ ಅನುಕೂಲ ಆಗ್ತದೆ. ಆಗ ಅವ್ರು ಹೇಳ್ತಾರೆ, ಸಂದರ್ಶನಕ್ಕಾಗಿ ಕರೆದಂಥ ಎಲ್ಲ ವ್ಯಕ್ತಿಗಳನ್ನು ನಾವು ಆ ದೊಡ್ಡ ಹಾಲ್ನಲ್ಲಿ ಕುಂದಿರ್ಸಿದ್ದೆವು. ಅಲ್ಲಿ ಅನೇಕ ದೀಪಗಳನ್ನು ಅನಾವಶ್ಯಕವಾಗಿ ಬೆಳಗುವಂತೆ ಮಾಡಿದ್ದೆವು, ಅನೇಕ ಫ್ಯಾನ್ಗಳನ್ನು ಅನಾವಶ್ಯಕವಾಗಿ ತಿರುಗುವಂತೆ ಮಾಡಿದ್ದೆವು, ಆ ಬಾಗಿಲ ಮುಂದೆ ಅಸ್ತವ್ಯಸ್ತವಾಗಿ ಮ್ಯಾ ಮ್ಯಾಟನ್ನು ನಾವೇ ಹಾಕಿದ್ದೆವು. ಅದನ್ನು ನೀವು ಸರಿಪಡಿಸಿದ್ರಲ್ಲ, ಅದರಿಂದ ನಿಮ್ಮ ಜೀವನದಲ್ಲಿ ಶಿಸ್ತಾದಂತ ನಮ್ಗೆ ಗೊತ್ತಾಯಿತು. ಇನ್ನು ನಮ್ಮ ಕಂಪ್ನಿಗೂ ಕೂಡ ನೀವು ಎಲ್ಲಿ ತಪ್ಪುಗಳದಾವ ಅದನ್ನು ಸರಿಪಡಿಸ್ತೀರಿ ಅಂತ ಅನ್ನೋದು ನಮ್ಗೆ ನಂಬಿಕೆ ಬಂತು. ಅದಕ್ಕಾಗಿ ನಿಮ್ಮನ್ನು ನಾವು ಆಯ್ಕೆ ಮಾಡ್ಕೊಂಡ್ವಿ. ಉಳಿದವ್ರು ಯಾರೂ ಅದನ್ನು ಗಮನಿಸಲೇ ಇಲ್ಲ, ನೀವು ಗಮನಿಸಿ ಸರಿಪಡಿಸಿದ್ರಿ. ಈ ರೀತಿಯಾಗಿ ತಪ್ಪುಗಳನ್ನು ಗಮನಿಸಿ ಎಲ್ಲಿ ಸರಿ ಮಾಡೋಕ್ಕೆ ಸಾಧ್ಯ ಅದನ್ನು ಸರಿ ಮಾಡ್ತೀವಲ್ಲ, ಅದು ನಮ್ಮನ್ನು ಏಳಿಗೆ ಕೊಂಡೊಯ್ತದೆ. ಅದಕ್ಕಾಗಿ ನಿಮ್ಮನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತ ಆ ಸಂದರ್ಶಕರು ಆ ವ್ಯಕ್ತಿಗೆ ತಿಳಿಸ್ತಾರೆ. ಆ ವ್ಯಕ್ತಿ ಅವ್ರಿಗೆ ಧನ್ಯವಾದ ಹೇಳಿ ಹೊರಗೆ ಬರ್ತಾನೆ. ಹೊರಗೆ ಬರ್ಬೇಕಾದ್ರೆ ಆ ವ್ಯಕ್ತಿಯ ಕಣ್ಣಲ್ಲಿ ಕಣ್ಣೀರು ಬರ್ತಾ ಇರ್ತದೆ. ಆ ವ್ಯಕ್ತಿಗೆ ಅವ್ರ ತಂದೆಯ ನೆನಪು ಆಗ್ತಾ ಇರ್ತದೆ. ತಂದೆ ಆ ವ್ಯಕ್ತಿಗೆ ಚಿಕ್ಕವನಿದ್ದಾಗಲಿಂದ ಹೇಳ್ತಿರ್ತಾನೆ, ಅನಾವಶ್ಯಕವಾಗಿ ಲೈಟ್ ಹಾಕಿದ್ರೆ ಬೈದು ಹೇಳ್ತಿರ್ತಾನೆ, ತಲೆಗೆ ಒಂದು ಕೊಟ್ಟು ಹೇಳ್ತಿರ್ತಾನೆ, ಅನಾವಶ್ಯಕವಾಗಿ ಫ್ಯಾನ್ ತಿರುಗಿಸಿದ್ರೆ, ಅನಾವಶ್ಯಕ ವಸ್ತುಗಳು ಎಲ್ಲಿಂದ ಅಲ್ಲೇ ಇಟ್ರು ಒಂದು ಕೊಟ್ಟು ಹೇಳ್ತಿರ್ತಾನೆ. ಅವಾಗ ತಂದೆಗೆ ಅದೆಷ್ಟೋ ಸಾರಿ ಬೈದಿರ್ತಾನೆ. ಇವತ್ತು ಮುಂಚೆನೇ ಈ ಸಂದರ್ಶನಕ್ಕೆ ಬರಬೇಕಿದ್ರು ಕೂಡ ಗೇಟ್ ತೆಗೆದಿದ್ದನ್ನು ಹಾಕಂತೇಳಿ ಬೈದು ಹೇಳಿದ್ರು. ಆ ತಂದೆ ಕಲಿಸಿದ ಶಿಸ್ತಿನಿಂದಲೇ ಆತನಿಗೆ ಇವತ್ತು ಉನ್ನತವಾದ ಹುದ್ದೆ ದೊರಕಿತ್ತು. ಅದಕ್ಕಾಗಿ ತಂದೆಗೆ ಧನ್ಯವಾದ ಹೇಳೋದು. ಹಾಗೆ ತಂದೆಯಿಂದ ಶಿಸ್ತನ್ನು ನಾವು ಕಲಿಬೇಕು. ಯಾಕಂದ್ರೆ ತಂದೆ ನಮ್ಮ ಜೀವನ ರೂಪಿಸೋದಕ್ಕಾಗಿ ಆ ಶಿಸ್ತನ್ನು ಕಲಿಸ್ತಿರ್ತಾರೆ. ಇನ್ನು ತಾಯಿಯಿಂದ ಸಂಸ್ಕಾರ ಕಲಿಬೇಕು. ಬಂದವರಿಗೆ ಆತಿಥ್ಯ ಸತ್ಕಾರ ಮಾಡುವಂಥದ್ದು, ಉಣಬಡಿಸುವಂಥದ್ದು ತಾಯಿ ಸಂಸ್ಕಾರ. ತಾಯಿ ಉತ್ತಮ ಸಂಸ್ಕಾರ ಕಲಿಸ್ತಾಳೆ. ಆ ಸಂಸ್ಕಾರ ನಾವು ಕಲ್ತೇವಂದ್ರೆ ಬದುಕು ಸುಸಂಸ್ಕೃತ ಆಗ್ತದೆ.
ಈ ರೀತಿಯಾಗಿ ಉತ್ತಮವಾದ ಗುರುವಿನಿಂದ ಜ್ಞಾನವನ್ನು, ತಂದೆಯಿಂದ ಶಿಸ್ತನ್ನು, ತಾಯಿಯಿಂದ ಸಂಸ್ಕಾರವನ್ನು ನಾವು ಕಲ್ತಿದ್ದೇ ಆದರೆ ಉಳಿದ ಪಾಠಗಳು, ಸಣ್ಣ ಸಣ್ಣ ಪಾಠಗಳು, ಜೀವನ ಪಾಠಗಳು ಏನದ ಅದು ಜಗತ್ತು ಕಲಿಸ್ಬಿಡ್ತದೆ. ಆವಾಗ ಜಗತ್ತಿನ ಅಲ್ಲಿ ನಾವು ಉತ್ತಮವಾದ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಆಗ್ತದೆ. ಉತ್ತಮವಾದ ಜೀವನ ನಮ್ದಾಗಿರ್ತದೆ ಈ ಜಗತ್ತಿನೊಳಗೆ. ಇವು ಮೂರು ನಮ್ಮಲ್ಲಿ ಇರಬೇಕು. ಗುರುವಿನಿಂದ ಪಡೆದ ಜ್ಞಾನ, ತಂದೆಯಿಂದ ಪಡೆದ ಶಿಸ್ತು, ತಾಯಿಯಿಂದ ಪಡೆದ ಸಂಸ್ಕಾರ, ಇವು ಮೂರು ನಮ್ಮಲ್ಲಿದ್ದವು ಅಂದ್ರೆ ಯಾವ ಸಮಯವೂ ಕೂಡ ನಮ್ಮನ್ನು ಸೋಲ್ಸಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಎಲ್ಲವನ್ನು ಮೀರಿ ಬೆಳೆಯುವಂಥ ಶಕ್ತಿ ಅವ್ರು ನಮ್ಮಲ್ಲಿ ತುಂಬಿರ್ತಾರೆ. ಎಲ್ಲ ಕಷ್ಟಗಳಿಂದ ಕಾಪಾಡುವ ಶಕ್ತಿ ನಮ್ಮಲ್ಲಿ ಅವ್ರು ತುಂಬಿರ್ತಾರೆ. ಇವುಗಳಿಂದ ನಾವು ಅಷ್ಟು ಶಕ್ತಿವಂತರಾಗಿರ್ತೀವಿ, ಬಲಶಾಲಿಗಳಾಗಿರ್ತೀವಿ. ಬದುಕನ್ನು ಬಂಗಾರವಾಗಿಸಿಕೊಳ್ಳುವತ್ತ ನಾವು ಸಾಗಿ ಸಾಗಿ ಹೋಗಿರ್ತೀವಿ. ಅದಕ್ಕಾಗಿ ನಾವು ಈ ಮೂರನ್ನು ನಮ್ಮದಾಗಿಸಿಕೊಳ್ಳಲೇಬೇಕು. ಉಳಿದ ಪಾಠಗಳು, ಜೀವನ ಪಾಠಗಳು ಸಿಗ್ತಿರ್ತಾವೆ. ಬದುಕು ಈ ಜಗತ್ತು ಹಂಗೆ ಕಲಿಸ್ತದ. ಅವು ಪಾಠ ಕಲಿಯಕ್ಕೆ ನಮ್ಗೆ ಕಷ್ಟ ಆಗಲ್ಲ. ಇವು ಮೂರು ಪಾಠಗಳನ್ನು ಚೆನ್ನಾಗಿ ಕಲ್ತಿದ್ದೇವೆ ಅಂದ್ರೆ ಅವು ಮುಂದಿನ ಪಾಠಗಳು ಸರಳ ಇರ್ತಾವೆ. ಇಲ್ಲ ಅಂದ್ರೆ ಆ ಮುಂದಿನ ಪಾಠಗಳೇ ನಮ್ಗೆ ಬಹಳ ಕಷ್ಟ ಆಗ್ತವೆ. ಧನ್ಯವಾದಗಳು.